ಕುಂದಾಪುರದಲ್ಲಿ ಕಳ್ಳತನ ಮಾಡೋಕೆ ಬಂದಿದ್ದ ವ್ಯಕ್ತಿಯೋರ್ವ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಿದ್ದಾನೆ. ಹೇಗೂ ಹೇಗೆ ಸಿಕ್ಕಿಬಿದ್ದ ಅದನ್ನು ಕೂಡ ನೋಡ್ತಾ ಹೋಗೋದಾದ್ರೆ, ಸಿಸಿ ಟಿವಿಯಲ್ಲಿ ಈತನ ಚಲನವನ್ನ ಸೆರೆ ಆಗ್ತಾ ಇತ್ತು. ಸಿಸಿ ಕ್ಯಾಮೆರಾ ಲೈವ್ ಸ್ಟ್ರೀಮ್ ಆಧರಿಸಿ ಪೊಲೀಸರು ಈ ಕಳ್ಳನನ್ನ ಕೆಡ್ಡಾಕೆ ಕೆಡವಿದ್ದಾರೆ. ಕುಂದಾಪುರದ ಗಂಗೊಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಪಂಚಗಂಗಾ ವ್ಯವಸಾಯ ಸೇವಾ ಸಹಕಾರಿ ಸಂಘದ ಕಚೇರಿಗೆ ನುಗ್ಗಿ ಕಳ್ಳತನವನ್ನ ಮಾಡೋಕೆ ಕಳ್ಳನೋರ್ವ ಬಂದಿದ್ದ. ಕಳ್ಳನ ಚಲನವಲನವನ್ನ ಲೈವ್ ಮಾನಿಟರಿಂಗ್ ಸಂಸ್ಥೆ ನೋಡಿದೆ. ಅವರು ನೋಡಿ ಪೊಲೀಸರಿಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇರ್ಬೋದು. ಹಾಗೆಯೇ ರಾತ್ರಿ ಹನ್ನೊಂದು ನಲವತ್ತೈದರ ಸುಮಾರಿಗೆ ಕಚೇರಿಯ ಕಿಟಕಿ ಮುರಿದು ಈ ಕಳ್ಳ ಒಳಗೆ ನುಗ್ಗಿರುವಂಥ ದೃಶ್ಯಾವಳಿಗಳನ್ನ ನೀವಿಲ್ಲಿ ನೋಡ್ತಾ ಇದ್ದೀರಾ. ಕಿಟಕಿ ಮುರಿದು ಒಳಗೆ ಬರ್ತಾನೆ. ಕಚೇರಿಯಲ್ಲಿದ್ದಂಥ ಸಿ ಸಿ ಟಿವಿಯನ್ನ ಲೈವ್ ಮಾನಿಟರಿಂಗ್ ಸಂಸ್ಥೆಯವರು ವೀಕ್ಷಣೆ ಮಾಡಿದ್ದಾರೆ. ಅವರು ಪೊಲೀಸರಿಗೆ ಮಾಹಿತಿಯನ್ನು ಕೊಡ್ತಾರೆ. ಹಾಗೆಯೇ ಪೊಲೀಸರು ಕೂಡ ತಕ್ಷಣವೇ ದಾಳಿ ಮಾಡಿ ಕಳ್ಳನನ್ನ ಸೆರೆ ಹಿಡಿದಿದ್ದಾರೆ. ಕುಂದಾಪುರ ಮೂಲದ sign in C C camera live monitoring ಸಂಸ್ಥೆ ಪೊಲೀಸರಿಗೆ ಮಾಹಿತಿಯನ್ನು ಕೊಟ್ಟಿರೋದು ಗಮನಿಸ್ತಾ ಇರ್ಬೋದು. ಕಳ್ಳ ಯಾವ ರೀತಿಯಾಗಿ ಕಿಟಕಿ ಮುರ್ಕೊಂಡು ಒಳಗೆ ಬರ್ತಾನೆ ಅಂತೇಳಿ ಕಳ್ಳತನ ಮಾಡೋಕ್ ಬಂದಿದ್ದಾನೆ, ಆದರೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಂಡಿದ್ದಾನೆ. ಕೇರಳ ಮೂಲದ ಕಳ್ಳನನ್ನ ವಿಚಾರಣೆ ನಡೆಸ್ತಾ ಇದ್ದಾರೆ ಗಂಗೊಳ್ಳಿ ಪೊಲೀಸರು. ಸದ್ಯ ಕುಂದಾಪುರ ತಾಲೂಕಿನ ಗಂಗೊಳ್ಳಿಯಲ್ಲಿ ನಡೆದಿರುವಂಥ ಘಟನೆ ಇದು. ಕಳ್ಳತನದ ಕುರಿತು ಗಂಗೊಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಲೈವ್ ಮಾನಿಟರಿಂಗ್ ಮೂಲಕ ಕಳ್ಳನ ಚಲನವಲನವನ್ನ ಗಮನಿಸಿ ಕಳ್ಳನನ್ನ ಕೆಡಕ್ಕೆ ಕೆಡವಿದ್ದಾರೆ ಪೊಲೀಸರು. ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ರೆ ಈತ ಕೇರಳ ಮೂಲದವನು ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಹಾಗೆಯೇ ಈ ಕಳ್ಳತನ ನಡೆದಿರೋದು ಎಲ್ಲಿ ಅಂತ ಹೇಳಿದ್ರೆ ಪಂಚಗಂಗಾ ವ್ಯವಸಾಯ ಸೇವಾ ಸಹಕಾರಿ ಸಂಘದ ಕಚೇರಿಗೆ. ಇಲ್ಲಿಗೆ ನುಗ್ಗಿ ಈತ ಕಳ್ಳತನ ಮಾಡಬೇಕು ಅಂತ ಅಂದುಕೊಂಡಿದ್ದ. ಒಳ್ಳೆ ಪ್ಲಾನ್ ಹಾಕೊಂಡು ಬಂದಿದ್ದ. ಕೈಯಲ್ಲಿ ಟಾರ್ಚು, ಕಿಟಕಿ ಮುರಿದು ಒಳಗಡೆ ಬಂದ, ನೀಟಾಗಿ ಏನಿದೆ ಅಂತ ಹುಡುಕದ, ಏನೂ ಸಿಗಲಿಲ್ಲ. ಆ ಬಳಿಕ ಈತನಿಗೆ ಗೊತ್ತಿರಲಿಲ್ಲ ಇದು ಲೈವ್ ಮಾನಿಟರಿಂಗ್ ಆಗ್ತಾ ಇದೆ, ನನ್ನನ್ನು ಯಾರೋ ಈಗಲೇ ನೋಡ್ತಾ ಇದ್ದಾರೆ ಬೇರೊಂದು ಕಡೆ ಕೂತ್ಕೊಂಡು ಅಂತ ಈತನಿಗೆ ಗೊತ್ತಿರಲಿಲ್ಲ. ರಾತ್ರಿ ಅಲ್ವಾ, ಎಲ್ಲ ಮಲಗಿರ್ತಾರೆ ಅಂದ್ಕೊಂಡಿದ್ದ. ಆದರೆ ಲೈವ್ ಮಾನಿಟರಿಂಗ್ ಸಂಸ್ಥೆಯವರು ಇದನ್ನೆಲ್ಲವನ್ನು ಕೂಡ ನೋಡ್ತಾ ಇದ್ರು, ಚಲನವಲನವನ್ನು ವೀಕ್ಷಣೆ ಮಾಡ್ತಾ ಇದ್ರು. ತಕ್ಷಣವೇ ಪೊಲೀಸರಿಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ತಕ್ಷಣವೇ ಪೊಲೀಸರಿಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಪೊಲೀಸರು ಕೂಡ ಸ್ಥಳಕ್ಕೆ ಆಗಮಿಸಿ ಕಳ್ಳನನ್ನ ಬಂಧಿಸಿದ್ದಾರೆ ಎನ್ನುವಂಥದ್ದು ಗೊತ್ತಾಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ.
ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.